Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಇವಾಗ ತಾನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಇದು ನನ್ನ ಈವ್ನಿಂಗ್ ರುಟೀನ್ ವ್ಲಾಗ್ನ ನಾನಿಲ್ಲಿ ಶೇರ್ ಮಾಡ್ತಾ ಇರೋದು. I hope ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. Evening to night routine share ಮಾಡೋಣ ಅಂದ್ಕೊಂಡೆ, ಬಟ್ ಇಲ್ಲಿ ಆಗಿದ್ದೇ ಒಂದು, ನಾನು ಅಂದ್ಕೊಂಡಿದ್ದೇ ಒಂದು, ಅದು ಆಗಿದ್ದೇ ಒಂದು. ಏನಂತ ಹೇಳಿದ್ರೆ ವಿಡಿಯೋ ಕಂಟಿನ್ಯೂ ಆಗುತ್ತೆ, ಹೇಳ್ತೀನಿ, ಓಕೆನಾ? ಸೊ ಇವಾಗ ಏನಂದರೆ ಮಕ್ಕಳನ್ನ ಕರ್ಕೊಂಬಂದು, ಅಂದರೆ ನನ್ನ ಮಗ ಸ್ಕೂಲಿಗೆ ಹೋಗಿದ್ನಲ್ವ, ಕರ್ಕೊಂಬಂದು ಅವನನ್ನು ರೆಡಿ ಮಾಡಿ ಅವ್ನಿಗೆ ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ಕೊಟ್ಟು ಅವ್ನು ತಿಂದಾದಮೇಲೆ ಅಜಯ್ ಭ್ರಮರ ಇಬ್ಬರನ್ನೂ ಕೂಡ ಕರ್ಕೊಂಡೋಗಿ ಟ್ಯೂಷನಿಗೆ ಬಿಟ್ಟು ಬಂದಿದ್ದಾಯಿತು. ಅದಾದಮೇಲೆ ಮನೆಯೆಲ್ಲ ಕ್ಲೀನೆಲ್ಲ ಮಾಡ್ತಾಯಿದ್ದೀನಿ. ಸೊ ಅವ್ರು ಹೋಗೋವರೆಗೂ ಕೂಡ ಮನೆ ಅನ್ನೋದು ಚಿತ್ರ ವಿಚಿತ್ರವಾಗಿರುತ್ತೆ. ಅವ್ರು ಹೋದಾದ್ಮೇಲೆ ಇದೆಲ್ಲ ಕ್ಲೀನಿಂಗ್ನ ಮಾಡ್ಕೋತೀನಿ. ಇಲ್ಲ ಅಂತ ಹೇಳಿದರೆ ನಾನು ಎಷ್ಟು ಕ್ಲೀನಿಂಗ್ ಮಾಡಿದರೂ ಇದು ಹೀಗೆ ಆಗ್ತಾಯಿರುತ್ತೆ. ನಮ್ಮ ಮನೇಲಂತೂ ನಾನು ಎಷ್ಟು ಕ್ಲೀನ್ ಮಾಡಿದ್ರು ಈ ಥರನೇ ಆಗ್ತಾಯಿರುತ್ತೆ. ಏನು ಮಾಡೋದು ಹೇಳಿ, ಇರೋದು ಎರಡು ರೂಮು ಆದರೂ ಕೂಡ ಈ ಥರ ಪ್ರಾಬ್ಲಮ್ ಅಂತೂ ನನ್ನ ಮಗಳು ಸ್ಕೂಲಿಗೆ ಹೋಗೋವರೆಗೂ ಇದ್ದೇ ಇರುತ್ತೆ. ಆದರೂ ಕೂಡ ಅವ್ಳಿಗೆ ಹೇಳ್ತಾ ಇರ್ತೀನಿ, ಅದನ್ನು ತೆಗಿಬೇಡ, ಇದನ್ನು ತೆಗಿಬೇಡ, ಅದನ್ನು ಅಲ್ಲಿಕ್ಕು, ಇದನ್ನು ಇಲ್ಲಿಕ್ಕು ಅಂತೆಲ್ಲ ಹೇಳ್ತಾನೆ ಇರ್ತೀನಿ. ಬಟ್ ಆದ್ರೂ ಸಣ್ಣ ಮಕ್ಕಳಲ್ವ, ಸೊ ಮಾಡ್ತಾನೇ ಇರ್ತಾರೆ ತರಲೆಗಳ್ನ. ನಾವು ಕೂಡ ಅಡ್ಜಸ್ಟ್ ಮಾಡ್ಕೊಂಡು ಹೋಗಲೇಬೇಕಲ್ವ. ಅವರೆಲ್ಲ ಹೋಗಾದಮೇಲೆ ಟ್ಯೂಷನಿಗೆ ಮನೆ ಫಸ್ಟು ಕಸ ಗುಡಿಸಿ ಎಲ್ಲ ಕ್ಲೀನ್ ಮಾಡಿಕೊಂಡು, ನೀರು ತುಂಬೋ ಹಾಗಿದ್ರೆ ನೀರೆಲ್ಲ ತುಂಬಿಕೊಂಡು, ಅಂದರೆ ಬೆಳಗ್ಗೆ ಮತ್ತು ಸಂಜೆ ಎರಡು ಟೈಮು ಕೂಡ ನೀರು ಬಿಡ್ತಾರೆ ಬೋರ್ ನೀರನ್ನ, ಅದನ್ನು ತುಂಬ್ಕೊಂಬಿಟ್ಟು ನೆಲ ಮತ್ತೆ ಒರೆಸ್ಕೊಂಬಿಡ್ತೀನಿ. ಬೆಳಗ್ಗೆ ಒಂದು ಟೈಮ್, ಸಂಜೆ ಒಂದು ಟೈಮ್ ಅಂದರೂ ಮಾಮೂಲಿ ನಮಗೆ ಡೈಲಿ ಕೂಡ. ಯಾಕಂದರೆ ಮಕ್ಕಳು ಮನೇಲಿ ಚಿಕ್ಕವ್ರು ಇರೋದ್ರಿಂದ ಅವ್ರು ಸುಮ್ಮನೆ ಗಲೀಜೆಲ್ಲ ಮಾಡ್ತಾ ಇರ್ತಾರೆ, ಧೂಳೆಲ್ಲ ಆಗಿರುತ್ತೆ. ನಮ್ಮ ಕಡೆ ಬಂದುಬಿಟ್ಟು ತುಂಬಾ ಧೂಳು, ಡಸ್ಟ್ ಅನ್ನೋದು ತುಂಬ ಬರ್ತಾ ಇರುತ್ತೆ. ಹಾಗಾಗಿ ಎರಡು ಟೈಮು ಕ್ಲೀನ್ ಮಾಡೋದ್ರಿಂದ ಮನೆ ಕೂಡ ಕ್ಲೀನಾಗಿರುತ್ತೆ. ಮತ್ತು ಮಕ್ಕಳು ಆಟ ಆಡ್ತಿರ್ತಾರಲ್ವ, ಅವರು ಕೂಡ ಏನು ಇನ್ಫೆಕ್ಷನ್ನು ಆ ಥರ ಎಲ್ಲ ಆಗಲ್ಲ ಅಂದ್ಬಿಟ್ಟು ಬೆಳಗ್ಗೆ ಮತ್ತು ಸಂಜೆ ಎರಡು ಟೈಮು ಕೂಡ ಕ್ಲೀನ್ ಮಾಡ್ತೀನಿ. ಮತ್ತು ಕ್ಲೀನ್ ಮಾಡ್ಬೇಕಾದ್ರೆ ಏನಂದರೆ ಬೆಳಗ್ಗೆ ಟೈಮಲ್ಲಿ ಒನ್ ಟೈಮ್ ಮಾತ್ರ, ಡೈಲಿ ಒನ್ ಟೈಮು ಒಂಚೂರು ಅದಕ್ಕೆ ಅರಿಶಿನ ಹಾಗೆ ಒಂದು ಸ್ವಲ್ಪ ಕಲ್ಲುಪ್ಪಿರುತ್ತಲ್ವ ಅದನ್ನು ಹಾಕ್ಬಿಟ್ಟು ನೆಲನ ಒರೆಸ್ತೀನಿ. ಆ ರೀತಿ ಮಾಡೋದ್ರಿಂದ ಮನೇಲಿ ಪಾಸಿಟಿವಿಟಿ ಇರುತ್ತೆ, ಮತ್ತು ಮನೇನ ಕ್ಲೆನ್ಸಿಂಗ್ ಮಾಡ್ದಂಗೆ ಆಗುತ್ತೆ ಅಂತ ಹೇಳ್ತಾರೆ. ಅಂದರೆ ನೆಗೆಟಿವಿಟಿ ಇರೋದನ್ನ ತೆಗ್ದಂಗೆ ಆಗುತ್ತೆ ಅಂತೆಲ್ಲ ಹೇಳ್ತಾರೆ. ನನಗೆ ಗೊತ್ತಿರೋಂಥ ಒಬ್ಬರು ಗುರೂಜಿ ಇದನ್ನು ಹೇಳಿದ್ದು, ಹಾಗಾಗಿ ನಾನು ಅದನ್ನು ಫಾಲೋ ಮಾಡ್ತೀನಿ. ಅಕಸ್ಮಾತ್ ನೀವು ಯಾರಾದರೂ ಇನ್ನೂ ಅದನ್ನು ಫಾಲೋ ಮಾಡ್ತಾ ಇಲ್ಲ ಅಂದರೆ ಫಾಲೋ ಮಾಡಿ, ಇದು ನನ್ನ ನಂಬಿಕೆ ಅಷ್ಟೆ. ಸೊ ಅವರು ಕೂಡ ಹೇಳಿರೋದ್ರಿಂದ ಅದನ್ನು ಮಾಡಿದಾಗಿಂದ ಏನೋ ಒಂದು ರೀತಿ ಮನೆಯಲ್ಲಿ ಪಾಸಿಟಿವಿಟಿ ಅನ್ನೋದು ಇದೆ. ಮತ್ತು ಒಂದು ರೀತಿ ನೆಗೆಟಿವ್ ಆ ಥರ ಅನಿಸುತ್ತಲ್ವ ನಮಗೆ, ಒಬ್ಬರು ಹುಷಾರಿಲ್ಲ ಅಂದರೆ ಮತ್ತು ಇನ್ನೊಬ್ರು ಹುಷಾರಿಲ್ದಂಗೆ ಬೀಳೋದು, ಮತ್ತು ಮನೇಲಿ ಒಂದು ರೀತಿ ಕಿರಿಕಿರಿ ಆಗೋದು, ಆ ಥರ ಎಲ್ಲ ಆಗ್ತಾ ಇರುತ್ತಲ್ವ. ಸೊ ಅದು ಎಲ್ಲ ಒಂದು ಸ್ವಲ್ಪ ನಮಗೆ ತಕ್ಕ ಮಟ್ಟಿಗೆ ಕಡಿಮೆ ಆಗಿದೆ. ಹಾಗಾಗಿ ಯಾಕೋ ನಮ್ಮ ವ್ಯೂವರ್ಸ್ ಜೊತೆ ಅದನ್ನು ಶೇರ್ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು, ಹಾಗಾಗಿ ಅದನ್ನು ಕೂಡ ಇವತ್ತು ಶೇರ್ ಮಾಡ್ಕೊಂಡಿದ್ದೀನಿ. ನಿಮ್ಮ ನಿಮ್ಮ ಇಷ್ಟ, ಅಂದರೆ ನಿಮ್ಗೆ ಇಷ್ಟ ಇದ್ದರೆ ಅದನ್ನು ಫಾಲೋ ಮಾಡ್ಬೋದು, ನಿಮ್ಗೆ ಇಷ್ಟ ಇಲ್ಲ ಅಂದರೆ ಓಕೆ ಪರವಾಗಿಲ್ಲ ಅಷ್ಟೇ.
ಇವಾಗ ನೆಲ ಎಲ್ಲ ಕ್ಲೀನಾಗಿ ಒರೆಸ್ಕೊಂಡು ಆಮೇಲೆ ಸ್ವಲ್ಪ ಒಳಗೆ ಹೊರಗಡೆ ಸ್ವಲ್ಪ ನೀರು ಹಾಕಬೇಕು. ಒಳಗಡೆ ಎಲ್ಲ ತುಂಬಿಸಿದ್ದೀನಿ ಆವಾಗಲೇ. ಹೊರಗಡೆ ಸ್ವಲ್ಪ ನೀರು ಹಾಕ್ಬಿಟ್ಟು ಆಮೇಲೆ ಸ್ವಲ್ಪ ಮನೆಗೆ ಮನೆ ಒಳಗಡೆ ದೀಪ ಹಚ್ಬಿಟ್ರೆ ಮತ್ತು ನೈಟು ಕೆಲಸ ಅಂದರೆ ಅಡುಗೆ ಕೆಲಸನ ಸ್ಟಾರ್ಟ್ ಮಾಡ್ಕೋಬೇಕು. ಸೊ ಅಮ್ಮ ಯಾಕೋ ಸ್ವಲ್ಪ ಸುಸ್ತಾಗ್ತಾ ಇದೆ ಅಂತ ಹೇಳ್ಬಿಟ್ಟು ಅವರು ಕೂಡ ಕೂತ್ಕೊಂಡ್ರು. ಅಂದರೆ ಸ್ವಲ್ಪ ಅವ್ರಿಗೂ ಸ್ವಲ್ಪ ಹುಷಾರಿರಲಿಲ್ಲ ಮ ಈ ಮಧ್ಯ ಒಂದು ಸ್ವಲ್ಪ ಜ್ವರ ಎಲ್ಲ ಬಂದು ಸ್ವಲ್ಪ ಹುಷಾರಿರಲಿಲ್ಲ. ಹಾಗಾಗಿ ಸ್ವಲ್ಪ ಅವ್ರಿಗೆ ಸುಸ್ತು ಅಂತ ಹೇಳ್ತಾಯಿದ್ರು. ಮತ್ತು ಅವ್ರು ನಾನ್ ಸ್ಟಾಪ್ ಕೆಲಸ ಮಾಡ್ತಾನೇ ಇರ್ತಾರೆ. ನಾನು ಎಷ್ಟು ಕೆಲಸ ಮಾಡ್ತೀನೋ ಅದರ ಮುಕ್ಕಾಲು ಭಾಗ ಅವ್ರು ಕೆಲಸ ಮಾಡ್ತಾರೆ. ಅಂದರೆ ನಾನು ಜಸ್ಟ್ ಕೆಲಸ ಮಾಡೋದು ಒಂದು ಕಾಲು ಭಾಗ ಅಷ್ಟೇ. ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದೆ, ಕಸ ಗುಡಿಸ್ದೆ, ನೆಲ ಒರೆಸ್ದೆ, ಅಡುಗೆ ಮಾಡಿದೆ, ಪಾತ್ರೆ ತೊಳೆದೆ, ಇದೆಲ್ಲ ಇದ್ದೇ ಇರುತ್ತೆ. ಬಟ್ ಅದರಲ್ಲೂ ಕೂಡ ಅಮ್ಮ ಎಕ್ಸ್ಟ್ರಾ ಕೆಲಸ ಮಾಡ್ತಾನೆ ಇರ್ತಾರೆ. ಹಾಗಾಗಿ ಸ್ವಲ್ಪ ಅವರು ಟಯರ್ಡ್ ಅಂತ ಅನ್ಸ್ ಅನ್ನಿಸ್ತಿರುತ್ತೆ. ಅವ್ರಿಗೆ ಹೇಳಿದ್ರೆ ಕೇಳೋದಿಲ್ಲ. ಮತ್ತು ಇನ್ನೊಂದು ಏನಂದರೆ ಅವರು ಊಟಕ್ಕಿಂತ ಜಾಸ್ತಿ ಟೀನ ಅಡಿಕ್ಟ್ ಅವರು. ಟೀಯನ್ನು ಜಾಸ್ತಿ ಕುಡಿತಾ ಇರ್ತಾರೆ. ಎಷ್ಟು ಹೇಳಿದ್ರು ಕೂಡ ಕೇಳೋದಿಲ್ಲ. ಇವಾಗ ದೊಡ್ಡವ್ರು ಹಾಗೆ ಅಲ್ವಾ ಮನೆಯಲ್ಲಿ, ಅವರು ನಾವು ಹೇಳಿದ ಮಾತು ಬೇಗ ಕೇಳಲ್ಲ. ಹಾಗಾಗಿ ನಾನು ಕೂಡ ಸುಮ್ಮನಾಗಿದ್ದೀನಿ. ಆದರೂ ಕೂಡ ಸ್ವಲ್ಪ ಕಂಟ್ರೋಲ್ ಮಾಡ್ತಾಯಿದ್ದೀನಿ. ಡೈಲಿ ಒಂದು ನಾಲ್ಕರಿಂದ ಐದು ಸಲ ಅವರು ಟೀ ಕುಡಿತಾ ಇದ್ದಿದ್ದು. ಇವಾಗ ನಾಲ್ಕರಿಂದ ಅಂದರೆ ಐದರಿಂದ ನಾಲ್ಕಿಗೆ ಬಂದಿದೆ, ನಾಲ್ಕರಿಂದ ಮೂರಿಗೆ ಬಂದಿದೆ. ಅದನ್ನೇ ಸ್ವಲ್ಪ ಕಡಿಮೆ ಮಾಡ್ತೀನಿ, ಇನ್ನು ಟೂ ಟೈಮ್ ಕಡಿಮೆ ಮಾ ಒನ್ ಟೈಮ್ ಆ ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು, ಅಷ್ಟು ಅವ್ರು ಕಡಿಮೆ ಮಾಡೋದಿಲ್ಲ. ಇವಾಗ ನೀರು ತರೋಣ ಅಂತ ಹೇಳ್ಬಿಟ್ಟು ಹಾಗೆ ಹೊರಗಡೆ ಹೋದೆ. ನೀರನ್ನೆಲ್ಲ ತಂದು ಹಾಕಿ ಮತ್ತೆ ಮನೆ ಒಳಗಡೆ ಬಂದುಬಿಟ್ಟು ದೀಪ ಎಲ್ಲ ಹಚ್ಬೇಕು. ನೋಡಿ ಅಲ್ಲಿ ಕಾಣ್ತಾ ಇದ್ದೀನಲ್ಲ, ಕೊಡಪಾನ ತೊಗೊಂಡು ಹೋದೆ. ಹಾಗೆ ನನಗೆ ಗೊತ್ತಿಲ್ಲ, ಇದು ವೀಡಿಯೋ ಹಾಗೆ ಆನ್ ಮಾಡಿ ಇಟ್ ಇಟ್ಬಿಟ್ಟು ಹೋಗ್ಬಿಟ್ಟಿದ್ದೀನಿ. ಆಮೇಲೆ ಅನಿಸ್ತು, ಅಯ್ಯೋ ನಾನು ಆಫೇ ಮಾಡಿಲ್ವಲ್ಲ ಅಂತ ಹೇಳ್ಬಿಟ್ಟು. ಅದೇ ಮೈಂಡಲ್ಲಿ ಏನೇನೋ ಓಡ್ತಾ ಇದ್ದರೆ ಈ ಥರನೇ ಆಗುತ್ತೆ. ಅಂದರೆ ಮೈಂಡಲ್ಲಂದರೆ ಇವಾಗ ಏನಾದ್ರು ಒಂದು ಕೆಲಸದ್ದಾಗಿರ್ಬೋದು, ಇಲ್ಲ ಮನೆ ವಿಚಾರನಾಗಿರ್ಬೋ ಆಗಿರ್ಬೋದು, ಆ ಥರ ಏನಾದರೂ ಹಚ್ಕೊಂಡು ನಮ್ಮದೇ ಥಿಂಕಿಂಗಲ್ಲಿ ನಾವು ಇದ್ಕೊಂಡು ಕೆಲಸ ಮಾಡ್ತಾಯಿದ್ರೆ ನಮಗೆ ಏನು ಕೆಲ್ಸಕ್ಕೆ ಇಟ್ಟಿದ್ದೀವಿ ಅಥವಾ ಏನು ಮಾಡ್ತಾಯಿದ್ದೀವಿ ಅನ್ನೋದೇ ನಮಗೆ ಅರಿವಿರಲ್ಲ. ಆ ಥರ ಆಗಿಬಿಡುತ್ತೆ. ಒಂದೊಂದು ಸಲ ನನಗೂ ಕೂಡ ಹಾಗೆ ಆಗ್ತಾಯಿರುತ್ತೆ. ನಮ್ಮಮ್ಮ ಬೈತಿರ್ತಾರೆ, ಇವಾಗಲೇ ಮರುವಿನ ಕಾಯಿಲೆ ಬಂದುಬಿಟ್ಟಿದ್ಯಾ ನಿನಗೆ ಅಂತ ಹೇಳ್ಬಿಟ್ಟು. ಆದರೂ ಅದನ್ನೆಲ್ಲ ಕಡಿಮೆ ಮಾಡ್ಕೋಬೇಕಂತ ಅನಿಸಿದ್ರೂ ಏನಾದರೂ ಒಂದು ಟೆನ್ಷನ್ ಅನ್ನೋದು ಬಂದೇ ಬಂದುಬಿಡುತ್ತೆ. ಏನಾದರೂ ಒಂದು ಯೋಚನೆ, ಏನಾದರೂ ಒಂದು ಟೆನ್ಷನು ಮಕ್ಕಳದು, ಇಲ್ಲಾಂದರೆ ಏನಾದರೂ ಒಂದು ಕೆಲಸದ ಆ ಥರ ಎಲ್ಲ ಆಗ್ತಾಯಿರುತ್ತೆ. ಅದೇ ನನಗೆ ಒಂದು ಪ್ರಾಬ್ಲಮ್ ಅಂತ ಅನಿಸುತ್ತೆ ಒಂದೊಂದು ಸಲ. ನೋಡಿ ಇವಾಗ ಆ ವ್ಲಾಗ್ ಕೂಡ ನಾನು ಜಸ್ಟ್ ಇವಾಗ ಎಡಿಟ್ ಮಾಡಿ ಇವಾಗಲೇ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾಕಂದರೆ ನನಗೆ ಒಂದೊಂದು ಸಲ ಮಾಡಬೇಕು ಅನ್ಸುತ್ತೆ, ಒಂದೊಂದು ಸಲ ಮಾಡಬಾರ್ದು, ಈ ಥರ ಏನೋ ಗೊತ್ತಿಲ್ಲ, ನನ್ನಲ್ಲೇ ನನಗೊಂದು ರೀತಿ ಕನ್ಫ್ಯೂಸ್ ಅನ್ನೋ ಥರ ಆಗಿಬಿಟ್ಟಿದ್ದೀನಿ. ಸೊ ನೋಡಿ ಸಂಜೆ ಟೈಮಲ್ಲಿ ಇವಾಗ ದೀಪ ಹಚ್ಚಿದಾಯಿತು. ದೀಪ ಹಚ್ಚಿದಾದಮೇಲೆ ಈಗ ಅಡುಗೆ ಕೆಲಸ ಅಂದರೆ ರಾತ್ರಿಗೆ ಸ್ವಲ್ಪ ರೊಟ್ಟಿ ಮಾಡೋಣ ಅಂದ್ಕೊಂಡೆ. ಹಾಗಾಗಿ ಹೆಸ್ರು ಕಾಳು, ಮೊಳಕೆ ಕಟ್ಟಿರೋಂಥ ಹೆಸ್ರು ಕಾಳಲ್ಲಿ ಇವಾಗ ಪಲ್ಯ ಮಾಡ್ತಾಯಿದ್ದೀನಿ.
ಮೊಳಕೆ ಕಟ್ಟಿರೋ ಕಾಳಾಗಿರ್ಬೋದು ಅಥವಾ ನೆನೆಸಿಕ್ಕಿರೋ ಕಾಳಾಗಿರ್ಬೋದು, ನಾವು ಅದನ್ನು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಹುರಿದ್ಬಿಟ್ರೆ ಅದ್ರ ಟೇಸ್ಟು ತುಂಬ ಚೆನ್ನಾಗಾಗುತ್ತೆ ಪಲ್ಯ ಮಾಡ್ಬೇಕಾದ್ರೆ. ಮತ್ತು ಮಕ್ಕಳಿಗೂ ಸಹ ನಾವು ಈ ಥರ ಹುರಿದು ಸ್ವಲ್ಪ ಉಪ್ಪಾಕಿ ಕೊಟ್ಬಿಟ್ರೆ ಟೇಸ್ಟ್ ಮಾತ್ರ ಸೂಪರಾಗುತ್ತೆ. ಮತ್ತು ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ನನಗೆ ತುಂಬಾ ಇಷ್ಟ ಈ ಥರ ಎಣ್ಣೆಲಿ ಹಾಕಿ ಹುರಿದಿರೋ ಅಂಥದ್ದು. ನಮ್ಮ ಮನೆಯವ್ರಿಗಂತೂ ಸಖತ್ ಇಷ್ಟ. ಈ ಥರ ಏನಾದರೂ ಹುರಿತಾ ಇರ್ಬೇಕಾದ್ರೆ ಬಂದು ಅವರೇ ತೊಗೊಂಡು ಹಾಗೆ ತಿಂತಾ ಇರ್ತಾರೆ, ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟು. ಅದರಲ್ಲಿ ಮೊಳಕೆ ಕಟ್ಟಿರೋಂಥ ಕಾಳಲ್ಲಿ ತುಂಬಾ ಪ್ರೋಟೀನ್ ಇರುತ್ತೆ. ಮಕ್ಕಳಿಗೆ ಸ್ವಲ್ಪ ಇವಾಗ ನಿಶಕ್ತಿ ಹಾಗೆ ಹೀಗೆ ಅಂತ ಎಲ್ಲ ಹೇಳ್ತಿರ್ತಾರಲ್ವ, ಮಕ್ಕಳು ಏನೂ ತಿನ್ನೋದಿಲ್ಲ ಸರಿಯಾಗಿ. ಆ ಟೈಮಲ್ಲಿ ಏನು ಮಾಡಬೇಕಂದ್ರೆ ಈ ಥರ ಫ್ರೂಟ್ ಸಲಾಡ್ ಎಲ್ಲ ಮಾಡ್ತೀವಿ ನೋಡಿ, ಫ್ರೂಟ್ ಸಲಾಡಲ್ಲಿ ಸ್ವಲ್ಪ ಈ ಕಾಳುಗಳನ್ನ ಹಾಕ್ಕೊಡಿ, ಅದೊಂದು ರೀತಿ ಟೇಸ್ಟ್ ಒಂಥರ ಚೆನ್ನಾಗಂತ ಅನ್ನಿಸ್ತಾ ಇರುತ್ತೆ. ನಾನು ಮನೇಲಿ ಹಾಗೆ ಮಾಡೋದು, ಮಕ್ಕಳಿಗೆ ಫ್ರೂಟ್ ಸಲಾಡಲ್ಲಿ ಸ್ವಲ್ಪ ಕಾಳುಗಳ್ನ ಈ ಥರ ಮಿಕ್ಸ್ ಮಾಡಿ ಕೊಟ್ಬಿಡ್ತೀನಿ. ಅವಾಗ ಅವರು ಒಂಥರ ಏನೋ ಇಷ್ಟಪಟ್ಕೊಂಡು ತಿಂತಾರೆ, ಹಾಗಾಗಿ ಹೇಳಿದೆ. ಮತ್ತು ಅಕಸ್ಮಾತ್ ಇಲ್ಲ ಅಂದರೆ ಮೊಳಕೆ ಕಟ್ಟಿರೋಂಥ ಕಾಳಿಗೆ ಸ್ವಲ್ಪ ನೀವು ಚಾಟ್ ಮಸಾಲ ಆಗಿರ್ಬೋದು, ಇಲ್ಲಾಂದರೆ ಒಂದು ಸ್ವಲ್ಪ ನಿಂಬೆಹಣ್ಣು ಹಿಂಡಿ ಒಂದು ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು ಕೊಟ್ಬಿಟ್ರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ, ಮಕ್ಕಳು ಕೂಡ ತಿಂತಾರೆ. ಬೆಳಗ್ಗೆ ಒನ್ ಟೈಮ್ ಆದರೂ ನಾವು ಮೊಳಕೆ ಕಟ್ಟಿರೋಂಥ ಕಾಳುಗಳನ್ನ ಇಲ್ಲಾಂದರೆ ಹಸಿ ಕಾಳನ್ನ ಕೊಡಬೇಕು ಬೆಳಗ್ಗೆ ಬೆಳಗ್ಗೆನೆ. ಆವಾಗ ಅವ್ರ ಹೆಲ್ತ್ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಮತ್ತು ಡೈಲಿ ಒನ್ ಟೈಮ್ ಒಂದಾದರೂ ಹಣ್ಣಾಗಲಿ ಕೊಡಬೇಕು. ಅಟ್ಲೀಸ್ಟ್ ನಮ್ಮ ಕೈಲಿ ಆಗಲ್ಲ ಅಂದರೂ ಕೂಡ ಒಂದು ಬಾಳೆಹಣ್ಣಾದರೂ ಮಕ್ಳಿಗೆ ಕೊಡೋದ್ರಿಂದ ಅವ್ರ ಹೆಲ್ತ್ ತುಂಬ ಚೆನ್ನಾಗಿರುತ್ತೆ. ಮತ್ತು ಹಸಿರು ತರಕಾರಿಗಳ್ನ ಜಾಸ್ತಿ ಕೊಡಬೇಕು ಮಕ್ಕಳಿಗೆ, ತುಂಬ ಒಳ್ಳೆಯದು. ಇವಾಗೆಲ್ಲ ಕೂಡ ಹೆಲ್ತ್ ಇಶ್ಯೂಸ್ ಎಲ್ಲ ಬರ್ತಾಯಿದೆ, ಎಲ್ಲೂ ನೋಡಿದರೂ ಕೂಡ ಅದೇ ಪ್ರಾಬ್ಲಮ್ಮು. ಹಾಸ್ಪಿಟಲ್ ಫುಲ್ ಬರೀ ಮಕ್ಕಳು ದೊಡ್ಡವರೆಲ್ಲ ತುಂಬ್ಕೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ಎಲ್ಲರೂ ಕೂಡ ಸ್ವಲ್ಪ ಹುಷಾರಾಗಿರಿ ಅಂತ ಹೇಳಿ ಕೇಳ್ಕೊತೀನಿ.
ಹಾಯ್ ಫ್ರೆಂಡ್ಸ್, ಸೊ ನಿನ್ನೆಗೇ ವಿಡಿಯೋ ಅಲ್ಲಿಗೆ ಸ್ಟಾಪ್ ಆಯಿತು. ಅದಾದಮೇಲೆ ಇದು ವಿಡಿಯೋ ಬಂದುಬಿಟ್ಟು ಕಂಟಿನ್ಯೂಷನ್, ಓಕೆನಾ? ಫೋನು ಇಲ್ಲಿಟ್ಕೋತೀನಿ. ಸೊ ಏನಂದರೆ ಈ ವಿಡಿಯೋ ಕಂಟಿನ್ಯೂಷನ್ ಇರುತ್ತೆ. ಅಂದರೆ ನಿನ್ನೆನೇ ವ್ಲಾಗ್ಸ್ ಮಾಡೋದಕ್ಕಾಗಲಿಲ್ಲ, ನೀರು ಬೇರೆ ಬಿಟ್ಟರು, ನೀರು ತುಂಬಿಕೊಂಡು ಅದರಲ್ಲಿ ಬ್ಯುಸಿ ಆಗಿಬಿಟ್ವಿ. ಮತ್ತು ಅಡುಗೆ ಎಲ್ಲ ಮಾಡಿದ್ವಿ, ರೊಟ್ಟಿ ಎಲ್ಲ ಸಂಜೆ ಟೈಮಲ್ಲಿ ರೊಟ್ಟಿ ಎಲ್ಲ ಮಾಡೋದಕ್ಕೆ ಇಟ್ಕೊಂಡ್ವಲ್ಲ, ಹಾಗಾಗಿ ಸ್ವಲ್ಪ ಟೈಮ್ ಅನ್ನೋದು ಆಗಲಿಲ್ಲ. ಅದಕ್ಕೆ ವಿಡಿಯೋನು ಕೂಡ ನಾನು ಏನು ಮಾಡೋದಕ್ಕೆ ಹೋಗಲಿಲ್ಲ ಸರಿಯಾಗಿ, ಒಂದು ಸ್ವಲ್ಪ ಅಷ್ಟೇ ವಿಡಿಯೋ ಮಾಡಿ ಹಾಗೆ ಕೈ ಬಿಟ್ಟೆ. ಇವಾಗ ವಿಡಿಯೋ ಕಂಟಿನ್ಯೂ ಆಗುತ್ತೆ. ಹಾಗೆ ಮತ್ತೆ ಒಂದಷ್ಟು ಜನ ನನಗೆ ಕೇಳ್ತಾಯಿದ್ರು ಕಾಮೆಂಟ್ಸ್ ಮಾಡಿ, ಅಕ್ಕ ನೀವು ಹೇಗೆ ಅಮೌಂಟ್ ಸೇವ್ ಮಾಡ್ತೀರಾ ಎಲ್ಲ ಹೇಳಿ ಅಂತ ಹೇಳ್ಬಿಟ್ಟು ತುಂಬ ಯೂಸ್ ಆಗುತ್ತೆ ಅಂತ ಎಲ್ಲ ಹೇಳಿದ್ರಲ್ವ, ಸ್ವಲ್ಪ ನನಗೆ ಖುಷಿ ಆಯಿತು, ಓಕೆ ಯೂಸ್ ಆಗುತ್ತಲ್ಲ ಅಂತ ಹೇಳಿ. ಓಕೆ, ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ, ಓಕೆನಾ? ಏನೂ ಇಲ್ಲ, ಜಸ್ಟ್ ನಾನು ಸಿಂಪಲ್ಲಾಗಿ ನಾನು ಫಾಲೋ ಮಾಡೋಂಥದ್ದು ಏನಂದರೆ, ಏನಾದ್ರು ಅಮೌಂಟ್ ಕೊಟ್ಟರು ಅಂದರೆ ಅದರಲ್ಲಿ ಇವಾಗ ನಮ್ಮ ಮನೇಲಿ ಏನು ಅಮೌಂಟ್ ಕೊಟ್ಟಿರ್ತಾರೋ, ನಮ್ಮಮ್ಮ ಆಗಿರ್ಬೋದು ನಮ್ಮ ಮನೆಯವರಾಗಿರ್ಬೋದು, ಮನೆ ಖರ್ಚಿಗೆ ಅಂತ ಏನು ಕೊಟ್ಟಿರ್ತಾರೋ ಅದರಲ್ಲಿ ಸ್ವಲ್ಪ ಹೇಗಾದರೂ ಮಾಡಿ ಚೌಕಾಸಿ ಮಾಡಿ ನಾನು ಒಂದು ಸ್ವಲ್ಪ ಅಮೌಂಟ್ನ ಸೇವ್ ಮಾಡಿರ್ತೀನಿ. ಆಮೇಲೆ ಅದನ್ನು ತೋರಿಸಲ್ಲ, ನಮ್ಮ ಮನೆಯವ್ರಿಗಾಗಿರ್ಬೋದು ನಮ್ಮ ಅಮ್ಮಂಗಾಗಿರ್ಬೋದು ಹೇಳಲ್ಲ, ನನ್ನ ನನ್ನ ಹತ್ರ ಇಷ್ಟು ಅಮೌಂಟ್ ಇದೆ ಅಂತ ಹೇಳಲ್ಲ, ಅದನ್ನ ಹಾಗೆ ಇಟ್ಕೊಂಡಿರ್ತೀನಿ.
ಮತ್ತು ಒಂದೊಂದು ಸಲ ನಮ್ಮ ಮನೆಯವರು ಸ್ವಲ್ಪ ಅಮೌಂಟ್ನ ಎತ್ತಿಟ್ಕೊಳೋದಕ್ಕೆ ಕೊಟ್ಟಿರ್ತಾರೆ. ಆ ಅಮೌಂಟನ್ನು ಅವ್ರಿಗೆ ಒಂದೊಂದ್ಸಲ ಮರ್ತೋಗುತ್ತಲ್ವ, ಸೊ ಅದನ್ನು ಕೂಡ ಹಾಗೆ ನಾನು ಸೇವ್ ಮಾಡ್ಕೋತೀನಿ. ಇನ್ನೂ ಒಂದು ಸ್ವಲ್ಪ ಅಂದರೆ ಇವಾಗ ಯೂಟ್ಯೂಬಿಂದ ಪೇಮೆಂಟ್ ಬಂದರೆ ಯೂಟ್ಯೂಬ್ ಪೇಮೆಂಟಲ್ಲಿ ಅರ್ಧ ಪೇಮೆಂಟ್ ಎಲ್ಲ ಸಪ್ರೇಟ್ ಸಪ್ರೇಟ್ ಮಾಡ್ಕೋತೀನಿ. ಅಂದರೆ ಮಕ್ಕಳು ಫೀಸ್ ಏನಾದರೂ ಸ್ಕೂಲ್ ಫೀಸ್ ಕಟ್ಟೋದು ಏನಾದರೂ ಇದ್ದರೆ ಸ್ಕೂಲ್ ಫೀಸಿಗೆ ಸ್ವಲ್ಪ ಅಮೌಂಟ್ ಹಾಕೋದು, ಆಮೇಲೆ ಮನೆ ಖರ್ಚಿಗೆ ಅಂತ ಒಂದು ಸ್ವಲ್ಪ ಏನಾದರೂ ಬೇಕು ಅಂದರೆ ಅಷ್ಟೇ ಅದನ್ನು ಮನೆಗೆ ಯೂಸ್ ಮಾಡ್ಕೋತೀನಿ, ಇಲ್ಲಾಂದರೆ ಅದೇ ಅಮೌಂಟ್ನ ಹಾಗೆ ಸೇವ್ ಮಾಡ್ಕೋತೀನಿ. ಸೊ ಈ ರೀತಿ ಮಾಡ್ಕೋತೀನಿ. ಮತ್ತು ಏನಂದರೆ ವೇಸ್ಟೇಜ್ ಖರ್ಚಸ್ ಮಾಡೋಕ್ಕೋಗಲ್ಲ. ಪ್ರತಿ ಹಬ್ಬಕ್ಕೂ ಬಟ್ಟೆ ತೊಗೋಬೇಕು ಅಂತಂದೇನು ನನ್ನ ಹತ್ರ ರೂಲ್ಸ್ ಇಲ್ಲ, ಅದನ್ನು ಮಾಡೋದಕ್ಕೆ ಹೋಗಲ್ಲ. ಆ ಥರ ಮಾಡಿದರೆ ಮಾತ್ರ ನಮ್ಗೆ ಅಮೌಂಟ್ ಸೇವ್ ಆಗುತ್ತೆ. ಹಬ್ಬಕ್ಕೆ ಹಬ್ಬಕ್ಕೆ ಬಟ್ಟೆ ತೊಗೊಳಕ್ಕಂತಾನೆ ಅಮೌಂಟ್ ಇಸ್ಕೊಂಡು ನಾವು ಅಮೌಂಟ್ನ ಅದನ್ನ ಬಟ್ಟೆ ತೊಗೊಳೋದಂಗೆ ಹಾಗೆ ಇಟ್ಕೊಂಡು ನಮ್ಮ ಹತ್ರ ಆಲ್ರೆಡಿ ಇದ್ದೇ ಇರುತ್ತಲ್ವ. ಸೊ ಒನ್ ಟೈಮ್ ಯೂಸ್ ಮಾಡಿ ಹಾಗೆ ಇಕ್ಕಿರೋಂಥ ಬಟ್ಟೆಗಳು ತುಂಬಾ ಇಟ್ಕೊಂಡಿರ್ತೀವಿ, ಬಟ್ ಅದನ್ನು ಯೂಸ್ ಮಾಡ್ತಾ ಇರಲ್ಲ. ಸೊ ಆ ಥರ ಇರೋಂಥ ಬಟ್ಟೆಗಳನ್ನ ಆ ಟೈಮಲ್ಲಿ ನಾವು ಹಬ್ಬದ ಟೈಮಲ್ಲಿ ಯೂಸ್ ಮಾಡ್ಕೋಬೋದು. ಹಾಗಾಗಿ ಆ ಟೈಮಲ್ಲಿ ನಾನು ಯೂಸ್ ಮಾಡ್ಕೋತೀನಿ. ಅವಾಗ ಬಟ್ಟೆ ಕೊಟ್ಟಿರೋಂಥ ದುಡ್ಡು ಕೂಡ ನಂಗೆ ಸೇವ್ ಆಗುತ್ತಲ್ವ, ಸೊ ಆ ಥರ ಮಾಡ್ಕೋತೀನಿ. ಮಕ್ಕಳಿಗಾಗಿರ್ಬೋದು ಅಷ್ಟೇ, ಅಕಸ್ಮಾತ್ ನೆಸಸರಿ ಇದೆ ಮಕ್ಳಿಗೆ ಕೊಡಿಸ್ಲೇಬೇಕು ಅಂತ ಅಂದಾಗ ಮಾತ್ರ ನಮ್ಮ ಹಬ್ಬಕ್ಕೆ ಬಟ್ಟೆ ಕೊಡಿಸ್ತೀನಿ. ಇಲ್ಲಾಂದರೆ ಪ್ರತಿ ಹಬ್ಬಕ್ಕೂ ಪ್ರತಿಯೊಂದು ಸಣ್ಣ ಸಣ್ಣ ವಿಚಾರಕ್ಕೂ ಕೂಡ ನಾನು ಬಟ್ಟೆ ಕೊಡಿಸಲ್ಲ. ಆಮೇಲೆ ಏನಾದ್ರು ಬಟ್ಟೆ ತೊಗೋಬೇಕಂದ್ರೂ ಕೂಡ ಅದ್ರಲ್ಲಿ ಕೂಡ ನಾನು ನೋಡಿಕೊಂಡು ತೊಗೋತೀನಿ. ಅಂದರೆ ಕಡಿಮೆ ರೇಟಲ್ಲಿ ಇದೆಯಾ ಏನು ಎಲ್ಲ ನೋಡಿಕೊಂಡು ತೊಗೋತೀನಿ. ಕ್ವಾಲಿಟಿ ಇರಬೇಕು, ಕಡಿಮೆ ರೇಟಲ್ಲಿ ಇರಬೇಕು, ನೋಡ್ಕೊಂಡು ತೊಗೋತೀನಿ. ಮತ್ತು ಮಕ್ಕಳಿಗೆ ಅಂತ ಅಂದರೆ ಒಂದು ಸ್ವಲ್ಪ ಸರ್ಚ್ ಮಾಡ್ತೀನಿ, ನೋಡ್ತೀನಿ. ಯಾಕಂದರೆ ಯಾವುದೇ ಬಟ್ಟೆ ತೊಗೊಂಡ್ರು ಕೂಡ ಬೇಗ ಅರ್ಧೇ ಹರಿತಾರೆ ಮಕ್ಕಳು. ಇವಾಗ ಡೈಲಿ ವೇರ್ ಮಾಡ್ತಾರೆ, ಇಲ್ಲಾಂದರೆ ಅವಾಗ ಅವಾಗ ಏನೋ ವೇರ್ ಮಾಡಿಬಿಟ್ಟು ಅರ್ಧೇ ಬಿಡ್ತಾರಲ್ವ. ಬಟ್ಟೆ ಮಾತ್ರ ನಾವು ಎಷ್ಟೇ ಅಮೌಂಟ್ ಹಾಕಿದ್ರೂ ವಾಪಸ್ ಬರೋದಿಲ್ಲ. ಅದೇ ಅಮೌಂಟ್ನ ಗೋಲ್ಡಿಗೆ ಅಥವಾ ಏನಾದರೂ ಅದೇ ಅಮೌಂಟ್ನ ತೊಗೊಂಡೋಗಿ ಏನಾದ್ರು ಫಿಕ್ಸೆಡ್ ಮಾಡಿಕೊಂಡ್ರೆ ನಮಗೆ ಅಮೌಂಟ್ ಅನ್ನೋದು ಜಾಸ್ತಿಯಾಗಿ ನಮಗೆ ಕನ್ವರ್ಟ್ ಆಗಿ ಬರುತ್ತಲ್ವ. ಆ ಥರ ಥಿಂಕ್ ಮಾಡ್ತೀನಿ ನಾನು. ಅಮೌಂಟ್ನ ಗೋಲ್ಡ್ ಮೇಲೆ ಹಾಕೋದು ಅಥವಾ ಅದನ್ನು ಹಾಗೆ ತೊಗೊಂಡೋಗಿ ಸೇವ್ ಮಾಡೋದು ಅದನ್ನು ನೋಡ್ತೀನಿ. ಅದನ್ನು ಬಿಟ್ಟರೆ ಬಟ್ಟೆ ತೊಗೊಳೋದು, ಮತ್ತು ಸ್ಲಿಪ್ಪರ್ ಇದೆ ಅಂತ ಹೇಳ್ಬಿಟ್ಟು ಮತ್ತೆ ಇನ್ನೊಂದು ಜೊತೆ ಚೆನ್ನಾಗಿ ಕಾಣ್ತಾ ಇದೆ ಅಂತ ಹೋಗ್ಬಿಟ್ಟು ಪರ್ಚೇಸ್ ಮಾಡೋದು, ಇಲ್ಲ ಅನ್ನೆಸೆಸರಿಯಾಗಿ ಆ ಬ್ಯಾಗ್ ತೊಗೊಂಡೆ ಈ ಬ್ಯಾಗ್ ತೊಗೊಂಡೆ ಅದೆಲ್ಲ ನಾನು ಮಾಡೋದಕ್ಕೆ ಹೋಗಲ್ಲ. ನೀವು ನೋಡಿರ್ಬೋದು, ನಾನು ವೆಲ್ಟಿ ಬ್ಯಾಗ್ ತೊಗೊಂಡೆ ಅಂದರೆ at least two year three year ನಾನು ಯೂಸ್ ಮಾಡೇ ಮಾಡ್ತೀನಿ, ಯಾವುದೇ ಬ್ಯಾಗ್ ಆಗಿರ್ಬೋದು. ನನಗೆ ಇವಾಗ ರೀಸೆಂಟಾಗಿ ಇವಾಗ ಏನು ಬ್ಯಾಗ್ ತೊಗೊಂಡು ಒನ್ ಇಯರ್ ಆಯಿತು. ಯಾಕಂದರೆ ಇವಾಗ ಬರುತ್ತಲ್ವ ಏನದು ದಸರಾ ರಜಾ, ದಸರಾ ರಜದಲ್ಲಿ ನಾನು ತೊಗೊಂಡಿದ್ದು. ದಸರಾ ರಜದಲ್ಲಿ ಯಾಕೆ ತೊಗೊಂಡೆ ಅಂದರೆ ನಂದು ಆಪ್ರೇಷನ್ ಇತ್ತಲ್ವ, ಸೊ ಅವಾಗ ಬೇಕು ಅಂತ ಹೇಳ್ಬಿಟ್ಟು ಅವಾಗ ತೊಗೊಂಡಿದ್ದು. ಒಂದು ವರ್ಷ ಆಯಿತು, ಇನ್ನೂ ಕೂಡ ಅದೇ ಬ್ಯಾಗ್ನ ಯೂಸ್ ಮಾಡ್ತೀನಿ. ಮತ್ತು ಇವಾಗ ಜಾತ್ರೆ ಎಲ್ಲ ಹಾಕಿರ್ತಾರಲ್ವ, ಸೊ ಆ ಟೈಮಲ್ಲಿ ನಮ್ಗೆ ವೆಲ್ಟ್ ಬ್ಯಾಗು ಬ್ಯಾಗ್ಸ್ ಎಲ್ಲ ನಮ್ಗೆ ಕಡಿಮೆ ಪ್ರೈಸಲ್ಲಿ ಸಿಗುತ್ತೆ. ಅದನ್ನು ನೋಡಿಕೊಂಡು ಅಂಥ ಟೈಮಲ್ಲಿ ಅಲ್ಲಿ ತೊಗೋತೀನಿ. ಮೊನ್ನೆ ಕೂಡ ಬರೀ ಹಂಡ್ರೆಡ್ ರುಪಿಗೆ ಈ ಬ್ಯಾಗ್ ತೊಗೊಂಡಿದ್ದು. ನಾನು ಅದನ್ನೇ ಬೇರೆ ಶಾಪ್ಸಲ್ಲಿ ಕೇಳೋದಕ್ಕೆ ಹೋದರೆ ತ್ರೀ ಹಂಡ್ರೆಡ್ ಹೇಳಿದರು, ತ್ರೀ ಹಂಡ್ರೆಡ್ ಹೇಳಿದರು. ಅದ್ರ ಬದಲು ಹಂಡ್ರೆಡ್ ರುಪಿ ಕೊಟ್ಟು ತೊಗೊಂಡ ಆರಾಮಾಗಿ ಅದನ್ನ ಯೂಸ್ ಮಾಡ್ಬೋದು. ಪ್ರತಿ ವರ್ಷವೂ ಕೂಡ ಹಾಗೆ ಮಾಡ್ತೀನಿ. ಏನಾದ್ರು ಜಾತ್ರೆಗಳಲ್ಲಿ ಹೋದಾಗ ಫಸ್ಟ್ ಈ ಥರದ್ದು ನೋಡ್ತೀನಿ, ಬ್ಯಾಗು ಆ ಥರ ಏನಾದರೂ ಹಾಕಿದ್ರು ಅಂತ ಹೇಳಿದ್ರೆ ಆ ಥರದ್ದು ಪರ್ಚೇಸ್ ಮಾಡ್ಕೋತೀನಿ. ಈ ಥರ ಯೂಸ್ ಮಾಡ್ತೀನಿ. ಜಾಸ್ತಿ ಅನ್ನೆಸೆಸರಿ ಖರ್ಚು ಮಾಡೋದಕ್ಕೆ ಹೋಗೋದಿಲ್ಲ. ಮಕ್ಕಳಿಗಾಗಿರ್ಬೋದು ಅಷ್ಟೇ, ಅವ್ರಿಗೆ ಹೇಳ್ತೀನಿ. ಮಕ್ಕಳು ಏನು ಮಾಡ್ತಾರೆ ಅಂದರೆ, ಒಂದು ಎಕ್ಸಾಂಪಲ್ ಅಂದರೆ ನಮ್ಮನೇಲಿ ನನ್ನ ಮಗ ಬಂದ್ಬಿಟ್ಟು ಪೆನ್ಸಿಲ್ನ ಹಗ್ಲಗ್ಲ ಕಳ್ಕೊಂಬಂದೆ, ಇಲ್ಲ ಎಲ್ಲೋ ಮರ್ತು ಬಂದೆ, ಆ ಥರ ಮಾಡ್ತಿರ್ತೇನೆ. ಅವಾಗ ಸ್ವಲ್ಪ ಗದ್ರತೀನಿ ನಾನು, ಯಾಕಂದರೆ ಅವ್ರ ಜವಾಬ್ದಾರಿ ಅವ್ರು ಅಲ್ಲಿ ರೀ ಇಟ್ಕೊಳ್ಬೇಕಲ್ವ. ಸೊ ಹಂಗಾಗಿ ಅವ್ರಿಗೆ ಹೇಳ್ತೀನಿ, ನೀ ಇನ್ನೊಂದ್ಸಲ ಕಳ್ ಬಂದರೆ ನಾನು ಕೊಡ್ಸೋದಿಲ್ಲ. ಒಂದೊಂದ್ಸಲ ನಾನು ಇಲ್ಲ ನಾನು ಕೊಡಲ್ಲ, ನಾನು ಹಾಗೆ ಹೋಗು ಅಂತ ಹೇಳ್ಬಿಟ್ಟು ಗದ್ರ ಬಿಡ್ತೀನಲ್ವ. ನೆಕ್ಸ್ಟ್ ಟೈಮ್ ಅದನ್ನು ಮಾಡೋದಿಲ್ಲ, ಅವ್ನು ಕಳಿಯೋದು ಆ ಥರ ಎಲ್ಲ ಮಾಡೋದಕ್ಕೆ ಹೋಗಲ್ಲ, ನೀಟಾಗಿ ಇಟ್ಕೊಂಬರ್ತಾನೆ. ಸೊ ಈ ಥರ ಮಾಡ್ತೀನಿ. ಯಾಕಂದರೆ ಮಕ್ಕಳು ಮೇಲೇ ಇವಾಗ ಡೈಲಿ ಅವ್ರಿಗೆ ಏನು ನೀಡಿದೆಯೋ ಅದನ್ನು ಕೊಡ್ಸೋದ್ರೇ ಜಾಸ್ತಿ ಎಕ್ಸ್ಪೆನ್ಸಸ್ ಹೋಗ್ತಾ ಇರುತ್ತೆ. ಹಾಗಾಗಿ ಅವರಿಗೂ ಸ್ವಲ್ಪ ಒಂದು ನಿಮಿಷಮ್ಮ, ಅವರಿಗೂ ಸ್ವಲ್ಪ ಒಂದು ತಿಳುವಳಿಕೆ ಬಂದರೆ ಅಥವಾ ಅವರಿಗೂ ಒಂದು ಸ್ವಲ್ಪ ಜವಾಬ್ದಾರಿ ಅನ್ನೋದು ನಾವು ಕಲಿಸಿದ್ರೇನೆ ಅವ್ರು ಕಲ್ತ್ಕೊಳ್ಳೋದು, ಇಲ್ಲಾಂದ್ರೆ ಇದೇ ಥರ ಲೇಸಿನೆಸ್ ಆಗಿರ್ತಾರೆ. ಆ ಥರ ಮಾಡ್ತೀನಿ. ಮತ್ತು ಮಕ್ಕಳಿಗಂದರೆ ಈ ಥರ ಸೇವಿಂಗ್ಸು ಅಮೌಂಟ್ ಕೊಡ್ತೀನಿ, ಇಲ್ಲ ಅಂತ ಹೇಳಲ್ಲ. Just two rupees two rupees ಮೇಲೆ ನಾನು ಎಷ್ಟು ಕೊಡೋದಿಲ್ಲ. ನನ್ನ ಮಗ ದುಡ್ಡು ತೊಗೋಬೇಕಂದ್ರೂ ನಾನು ಕೇಳಿ ತೊಗೋತಾನೆ, ತೊಗೊಂಡು ಅವ್ನು ತಿನ್ನೋದಿಲ್ಲ, ಮತ್ತೆ ತೊಗೊಂಬಂದು ಕಾಯಿನ್ ಬಾಕ್ಸಿಗೆ ಹಾಕ್ಕೋತಾರೆ. ಸೊ ಆ ಥರ ನಾನು ಜಾಸ್ತಿ ಕೊಡೋದಕ್ಕೆ ಹೋಗಲ್ಲ. ಈ ಒಬ್ರು ಮಕ್ಳಿರ್ಲಿ ಇಬ್ರು ಮಕ್ಳಿರ್ಲಿ ಜಾ ಅಮೌಂಟ್ ಅಂತೂ ನಾನು ಕೊಡೋದಕ್ಕೆ ಹೋಗಲ್ಲ. ಏನಾದ್ರು ನಾನಾಗ ನಾನಾಗ ನಾನು ಕೊಡ್ಸಿದ್ರೆ ಮಾತ್ರ ಅವ್ರು ತೊಗೋಬೇಕು. ಆ ಥರ ನನ್ನ ಮಕ್ಕಳಿಗೆ ಹೇಳ್ಕೊಟ್ಟಿರೋದು. ಸೊ ಈ ಥರ ಮಾಡೋದ್ರಿಂದ ನಮ್ಗೆ ಅಮೌಂಟ್ ಅನ್ನೋದು ಸೇವ್ ಆಗುತ್ತೆ, ಓಕೆನಾ? ಸೊ ನಾನು ಪಾಲ್ಸ್ ಅಂತ ಕೆಲವೊಂದಷ್ಟು ಟಿಪ್ಸ್ನ ನಾನು ಇವತ್ತು ಶೇರ್ ಮಾಡಿದ್ದೀನಿ, ಓಕೆನಾ? ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ಟಿಪ್ ಏನಾದರೂ ಯೂಸ್ ಆಗಿತ್ತು ಅಂದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಆಯಿತಾ? ಇದೇನಪ್ಪ ಅಶ್ವಿನಿ ಅವ್ರು ಈ ಥರ ಹೇಳ್ಬಿಟ್ಟಲ್ಲ ಅಂತ ಅನ್ಕೋಬಿಡಿ, ಯಾಕಂದ್ರೆ ನಾನು ಏನು ಫಾಲೋ ಮಾಡ್ತಾ ಇದ್ದೀನಿ ಅದನ್ನ ಮಾತ್ರ ನಾನು ಇಲ್ಲಿ ಶೇರ್ ಮಾಡೋದು. ಸುಮ್ಮನೆ ನಾನು ಏನೋ ಹೇಳ್ದೆ ವೀಡಿಯೋಕ್ಕೋಸ್ಕರ ಅಂತಂದಲ್ಲ. ಸೊ ನಾನು ಪ್ರಾಪರಾಗಿ ನಾನು ಏನು ಫಾಲೋ ಮಾಡ್ತಾ ಇದ್ದೀನಿ ಅದನ್ನ ಮಾತ್ರ ನಾನು ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ, ಓಕೆನಾ? ಬಾಯ್.
ಬಾಯ್.